ಬಹಳಷ್ಟು ನೀವು ಅಧ್ಯಯನ ನಡೆಸಿದ್ದೀರಿ. ಅಧ್ಯಯನವೇ ಅಲ್ಲ, ಜೊತೆಗೆ ಇರುವವರಲ್ವೇ? ತನ್ನ ಗಂಡನ ಬಗ್ಗೆ ಅಷ್ಟೆಲ್ಲವನ್ನು ತಿಳಿದುಕೊಳ್ಳುವಾಗ ಜೊತೆಯಲ್ಲಿರುವಂತಹ ಸುದರ್ಶನನ ಪರಾಕ್ರಮ ಏನೆಂಬುದನ್ನು ನೀವು ತಿಳಿದುಕೊಳ್ಳಲೇ ಇಲ್ಲ. ಅಮ್ಮ, ಮತ್ಸ್ಯನ ರೆಕ್ಕೆಯಲ್ಲಿ ಇದ್ದವನು ಯಾರೆಂದು ಗೊತ್ತೇ ಅಮ್ಮ? ಇದೇ ಸುದರ್ಶನ. ಯಾಕಂದ್ರೆ ಮತ್ಸ್ಯಕ್ಕೆ ಕಾಲು ಇಲ್ಲ, ಕೈ ಇಲ್ಲ, ಆ ತಮಾಸುರನನ್ನು ಕೊಲ್ಲುವುದಕ್ಕೆ ಅಂತೇ ಸಾಧ್ಯವೇ ಇಲ್ಲ. ರೆಕ್ಕೆಯಿಂದ ಬಡಿದು ಕೊಲ್ಲಬೇಕು ಅಂತಾದರೆ ಆ ರೆಕ್ಕೆಯಲ್ಲಿ ಇದ್ದವನು ಯಾರಮ್ಮ? ಇದೇ ಸುದರ್ಶನ.
ಹೌದೇ?
ಬಳಿಕ ಕೂರ್ಮಾವತಾರವನ್ನು ತಾಳಿದರು ಎಂಬ ಹಾಗೆ ಹೇಳಿದಿರಿ.
ಹೌದು.
ಒಂದು ಕೇವಲ ಒಂದು ಗೆರಟೆ ಅಷ್ಟು ದೊಡ್ಡ ಮಂದರ ಪರ್ವತವನ್ನು ಎತ್ತುವುದಕ್ಕೆ ಸಾಧ್ಯ ಉಂಟೇ ಹೇಳಿ? ನಿಮ್ಮಿಬ್ಬರ ಸ್ವಯಂವರದ ಸಂದರ್ಭ, ಲಕ್ಷ್ಮೀ ಸ್ವಯಂವರ, ಮಂದರ ಪರ್ವತವನ್ನು ಎತ್ತುವಂತಹ ಸಂದರ್ಭದಲ್ಲಿ ಆ ಕೂರ್ಮನ ಚಿಪ್ಪಿನಲ್ಲಿದ್ದದ್ದು ನಾನೇ ಅಮ್ಮ.
ಹಾ ಹಾ ಸತ್ಯ. ಏನು ಹೇಳ್ತಿದೀಯಾ?
ಹೌದಮ್ಮ. ಆ ಬಳಿಕ ಯಾವ ಅವತಾರವನ್ನು ತಾಳಿದರು?
ವರಾಹ ಅವತಾರವನ್ನು.
ವರಾಹ ಅವತಾರವನ್ನು ತಾಳಿ ಭೂಲೋಕದಲ್ಲಿ ಭೂದೇವಿಯನ್ನು ವಿಧ ವಿಧವಾಗಿ ಪೀಡಿಸುವುದಕ್ಕೆ ಬೇಕಾಗಿ ಆ ಕನಕಾಕ್ಷ ಬಂದಾಗ ಚಾಪೆಯ ಹಾಗೆ ತನ್ನ ಕೈ ಕೆಳಗೆ ಇಟ್ಟು ಓಡ್ತಾ ಇದ್ದ, ರಸಾತಳಕ್ಕೆ ಇಳೀತಾ ಇದ್ದ ಆ ಹಿರಣ್ಯಾಕ್ಷ.
ಹಾ
ಅಂತಹ ಸಂದರ್ಭದಲ್ಲಿ ಆ ಹಿರಣ್ಯಾಕ್ಷನನ್ನು ವಧಿಸಿದ್ದು ಹೇಗೆ? ತನ್ನ ಕೋರೆ ದಾಡೆಯಿಂದ.
ಕೋರೆ ದಾಡೆಯಿಂದ.
ಆ ಸಂದರ್ಭದಲ್ಲಿ ಕೋರೆ ದಾಡೆಯಾಗಿದ್ದವನೂ ನಾನೇ ಅಮ್ಮ.
ಹೌದೇ?
ಆ ಬಳಿಕ ಯಾವ ಅವತಾರವನ್ನು ನೀವು ಹೇಳಿದಿರಿ?
ನರಸಿಂಹನ ಅವತಾರ.
ನರಸಿಂಹನ ಅವತಾರವನ್ನು ತಾಳಿ ಆ ಹಿರಣ್ಯಕಶಿಪನನ್ನು ವಧಿಸುವಂತಹ ಸಂದರ್ಭದಲ್ಲಿ ಹೇಗೆ ಅವನಿಗೆ ವರವಿದ್ದದ್ದೇ ಹಾಗೆ ನಖದಿಂದ ಅಲ್ವೇ?
ಹಾ ತನ್ನ ನಖದಿಂದ ನಖದಿಂದ. ಹಾ
ಆ ನಖದ ಒಳಗೆ ಇದ್ದವನೂ ನಾನೇ ಅಮ್ಮ.
ಹೌದೇ?
ಆ ಬಳಿಕ ಯಾವ ಅವತಾರವನ್ನು ನೀವು ಹೇಳಿದಿರಿ?
ವಾಮನ ಅವತಾರವನ್ನು.
ವಾಮನ ಅವತಾರವನ್ನು ತಾಳಿ ಬಲಿ ಚಕ್ರವರ್ತಿಯನ್ನು ಪಾತಾಳಕ್ಕೆ ತಳ್ಳುವಂತಹ ಸಂದರ್ಭದಲ್ಲಿ ಅವರು ಉಪಯೋಗಿಸಿದ್ದು ಏನನ್ನು ಅಲ್ವೇ?
ತನ್ನ ಪಾದವನ್ನು. ಹೌದು.
ಕೈಯಿಂದ ಕಸುಕಿದ್ದಲ್ಲ ಆತನ ಕತ್ತನ್ನು ಅಲ್ವೇ?
ಹಾ
ಆ ಕಾರಣಕ್ಕೆ ಬೇಕಾಗಿ ಪಾದದಿಂದ ಪಾತಾಳಕ್ಕೆ ತಳ್ಳುವಂತಹ ಸಂದರ್ಭದಲ್ಲಿ ಅವರ ಪಾದವಾಗಿ ಬೆಳೆದವನು ಈ ಸುದರ್ಶನ.
ಹಾ ಹಾ
ಈ ಸುದರ್ಶನ ಇದು ನಿಮಗಿನ್ನೂ ತಿಳಿದಿಲ್ವೇ ಅಮ್ಮ?
ಹೌದೇ?
ನಿಮಗೆ ಸಂಶಯ ಉಂಟು ಅಂತ ಆದ್ರೆ ನಿಮ್ಮ ಗಂಡನಲ್ಲಿ ಕೇಳಿ ವಿಚಾರಿಸಬಹುದು.
ಹಾ ನಿನ್ನ ಮೇಲೆ ನನಗೆ ನಂಬಿಕೆ ಬರುವುದಿಲ್ಲ. ನಾನು ನನ್ನ ಸ್ವಾಮಿಯವರ ಹತ್ರ ಕೇಳಿ ಬರುತ್ತೇನೆ.
ಆಗಲಿ ಆಗಲಿ, ವಿಚಾರಿಸಿ.
ಸ್ವಾಮಿ.
ಲಕ್ಷ್ಮಿ, ಕರಂದಿಯ ಸುದೀರ್ಘವಾದ ಸಂಭಾಷಣೆ ನಡೀತಾ ಇತ್ತು, ಹಾಗೆ ನಿದ್ದೆ ಹೋಗಿಬಿಟ್ಟೆ.
ಹೌದು ಸ್ವಾಮಿ. ಹಾ
ಏನಂತೆ ಹುಡುಗ ಏನು ಹೇಳ್ದ?
ಏನು ಸ್ವಾಮಿ, ಏನು?
ಅರ್ಥವಾಯ್ತಮ್ಮ. ಸದಾಕಾಲ ನಿದ್ದೆ ಮಾಡುವವರು ಕೂಡ ಈ ಮಟ್ಟಕ್ಕೆ ಬೆಳೆಯುವುದಕ್ಕೆ ಸಾಧ್ಯ ಉಂಟು ನೀವೇ ಹೇಳಿ.
ಸದಾ ನಿದ್ದೆ ಮಾಡೋ
ಕೆಲವರು ನಿದ್ದೆ ಮಾಡುವ ಸಮಯದಲ್ಲಿಯೂ ಕೆಲಸ ಮಾಡ್ತಾರೆ, ಆರೋಗ್ಯ ಹಾಳು ಮಾಡಿಕೊಂಡು, ಆದ್ರೂ ಮೇಲೆ ಬರುವುದಕ್ಕೆ ಆಗುದಿಲ್ಲ.
ಅಲ್ಲ, ನೀನು ಒಂದು ವಿಷಯವನ್ನು ಮಾತ್ರ ಅರ್ಥ ಮಾಡಿಕೊಳ್ಳಲೇ ಇಲ್ಲಲ್ಲ.
ಏನು
ನಾನು ಸದಾ ನಿದ್ದೆ ಮಾಡುವುದಿಲ್ಲ, ಬೇಕಾದಾಗ ಮಾತ್ರ ನಿದ್ದೆ ಮಾಡುದು.
ಇಲ್ಲಿ ಹೆಂಡತಿಯೊಟ್ಟಿಗೆ ಮಗ ಜಗಳ ಮಾಡ್ತಾ ಇದ್ದಾನೆ, ತಂದೆಗೆ ಯಾವ ರೀತಿಯ ನಿದ್ದೆ?
ನಡೀಲಿ,
ಕೆಲವು ಮನೆಯಲ್ಲೆಲ್ಲ ಹೆಂಗಸರು ಮಾತಾಡಿದ್ರೆ ಸ್ವರ ಎತ್ತಿದ್ರೆ ಸಾಕು, ಗಂಡನಿಗೆ ನಿದ್ದೆ ಬರುವುದು.
ಅಮ್ಮ ಮಗಂದು ಸಂಭಾಷಣೆ ಅಲ್ಲ, ನಡೀಲಿ ನಡೀಲಿ ಅಂತ.
ಹಾ ಹಾ ಹಾ.
ಮತ್ತೆ ಏನಂತ
ಅವಳಿಗೆ ಸಂಶಯ ಉಂಟಂತೆ. ಆ ಸಂಶಯವನ್ನು ನೀಗ.
ಏನು?
ಸ್ವಾಮಿ, ನೀವು ಲೋಕ ಕಲ್ಯಾಣಕ್ಕಾಗಿ ಮಾಡಿದಂತಹ ಅದೆಷ್ಟೋ ಪರಾಕ್ರಮದ ಕಾರ್ಯಗಳಲ್ಲಿ ಈ ಸುದರ್ಶನದು ಪಾತ್ರ ಇದೆ ಅಂತ ಹೇಳುತ್ತಿದ್ದಾರೆ.
ಯಾವ ವಿಷಯ ಹೇಳಿದ?
ಹೌದೇ ಸ್ವಾಮಿ?
ಯಾವ ವಿಷಯ ಹೇಳಿದ?
ನೀವು ಮತ್ಸ್ಯಾವತಾರವನ್ನು ತಾಳಿದಾಗ ರೆಕ್ಕೆಯಾಗಿದ್ದಂತೆ.
ಓಹೋ ಹೋ ಲಕ್ಷ್ಮಿ, ಈಗ ಅವತಾರದ ವಿಷಯ ಹೇಳಿದ್ನ?
ನಾನು.
ಹೌದು.
ಒಂದೇ ವಾಕ್ಯದಲ್ಲಿ ಮುಗಿಸಿರ್ತೇನೆ, ಹೇಳು, ಕೇಳ್ತೀಯಾ? ಮತ್ಸ್ಯಾವತಾರದಲ್ಲಿ ನಾನಾಗಿದ್ದೆ.
ನಾನಾಗಿದ್ದೆ ನಿನ್ನ ರೆಕ್ಕೆ. ಹೇಳು, ಹಾ.
ನಾನು ಮತ್ಸ್ಯವಾಗಿದ್ದಾಗ ನೀನಾಗಿದ್ದೆ ನನ್ನ ರೆಕ್ಕೆ, ಅದರಿಂದ ನಾನು ಸಮುದ್ರನ ಹೊಕ್ಕೆ, ಮುರಿದ್ದೆ ಸೋಮನ ಬುಕ್ಕೆ, ಊದಕ್ಕೆ ನಿನಗೇನು ಸುಕ್ಕೆ?
ನೀನು ಮತ್ತೆ ಹಾ. ಹೌದು. ಹಾ. ಕೇಳಿ ಕೇಳಿ ಅವರು.
ನಂತರ ಕೂರ್ಮಾವತಾರ. ಕೂರ್ಮಾವತಾರದಲ್ಲಿ ನಾನು ಕೂರ್ಮನಾಗಿದ್ದಾಗ ಇವನಾಗಿದ್ದ ನನ್ನ ಚಿಪ್ಪು. ಅದು ಅಲ್ಲ ಅಂತ ಹೇಳುವುದೇ ಶುದ್ಧ ತಪ್ಪು. ಈ ವಾದವನ್ನು ನೀನು ಒಪ್ಪು, ನೀನು ಬರೇ ಬೆಪ್ಪು.
ಹಾ, ಹೇಳಿ.
ವರಾಹ ಅವತಾರದಲ್ಲಿ ನಾನು ವರಾಹನಾಗಿದ್ದಾಗ ಇವನಾಗಿದ್ದ ನನ್ನ ಕೋರೆ ದಾಡೆ, ಅದರಿಂದಲೇ ತೊಲಗಿತು ಹಿರಣ್ಯಾಕ್ಷನ ಪೀಡೆ, ಪ್ರಪಂಚಕ್ಕಾಯಿತು ಒಳಿತು ನೋಡೆ, ನಿನಗೇನು ಬಂತು ಕೇಡೆ.
ಹಾ ಹಾ. ಹ್ಮ್. ಹಾ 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 ಹಾ
ಆ ನಂತರದಲ್ಲಿ ನರಸಿಂಹಾವತಾರದಲ್ಲಿ ನಾನು ನರಸಿಂಹನಾಗಿದ್ದಾಗ ಇವನಾಗಿದ್ದ ನನ್ನ ನಖ, ಅದರಿಂದಲಾಗಿ ಪ್ರಪಂಚದಿಂದ ತೊಲಗಿತು ದುಃಖ, ಇವನೇ ನನ್ನ ಪರಮ ಸಖ.
ಹಾ. ಹ್ಮ್. ಹ್ಮ್.
ಇವತ್ತು ಅವನು ಹೇಳುವುದಕ್ಕೆ ಸುಮ್ಮ ಅನ್ನೋದೇ ಪರಮ ಸುಖ.
ಹ್ಮ್.
ಆ ನಂತರದಲ್ಲಿ ಯಾವ ಅವತಾರ?
ಹಾ.
ವಾಮನ ಅವತಾರ.
ವಾಮನ ಅವತಾರ. ಹೌದು.
ವಾಮನ ಅವತಾರದಲ್ಲಿ ನಾನು ವಾಮನನಾಗಿದ್ದಾಗ ಇವನಾಗಿದ್ದ ನನ್ನ ಪಾದ, ಅದರಿಂದಲೇ ಬಲಿಚಕ್ರವರ್ತಿಯು ಪಾತಾಳಕ್ಕೆ ಹೋದ, ಪ್ರಪಂಚಕ್ಕಾಯಿತು ಅದರಿಂದ ಮೋದ.
ಹಾ. ಹೌದು. ಹಾ. ಹ್ಮ್.
ಬಿಡು ಇನ್ನಾದರೂ ನಿನ್ನ ಮನಸ್ಸಿನ ಖೇದ.
ಹ್ಮ್.
ಲಕ್ಷ್ಮಿ, ಇನ್ನೂ ಉಂಟೆ ವಾದ?
ಇಲ್ಲ ಸ್ವಾಮಿ, ನನಗೆ ಗೊತ್ತಿಲ್ಲ. ನೀವು ಏನು ಬೇಕಾದರೂ ಮಾಡಿಕೊಳ್ಳಿ, ನಾನು ನಿಮ್ಮ ಸುದ್ದಿ ಬರುವುದಿಲ್ಲ.
ಸುದರ್ಶನ,
ಅರ್ಥವಾಯಿತೇ? ಸಹಜ ಸಹಜವಲ್ವೇ ಇದು?
ಸಹಜಬಹುದಿ ವಾಣಿ ನಿನ್ನಂತಹ ಪರಾಕ್ರಮಿ ಭುವನ ಮೂರರೊಳಿಹರೇ. ಸುರ ಅಸುರರೋಳ್ ಪರಿಗಿಸಬಹುದು ಬಹುಮತ ನಿನಗೆ ಸಹಜಬಹುದು.
ಸ್ವಾಮಿ, ನಾನು ಹೇಳಿದ್ದು ಸಹಜವಲ್ವೇ?
ಸುದರ್ಶನ, ಆ ಸಹಜವಾಗಿ ಖಂಡಿತವಾಗ್ಲಿ ಹೌದು, ಸತ್ಯವಾಗಿ ಹೇಳ.
ಸುಳ್ಳಾಡಿದ್ದೇನೆ? ಹಾ. ಏನು?
ಭುವನ ಮೂರರಲ್ಲಿ ನಿನ್ನಂತ ಪರಾಕ್ರಮಿ, ಅದು ದೊರ ಪರಾಕ್ರಮಿ ಯಾರು ಇಲ್ಲ, ನನ್ನ ಕಣ್ಣೆದುರು ಯಾರಿಲ್ಲ, ನೀನೇ ಶ್ರೇಷ್ಠ.
ಹಾ. ಓಹೋ. ಆ ಆ ಆ ಆ
ನಿನ್ನಿಂದಾಗಿ ನಾನು ಇದರ ಮೊದಲಿಗೆ ಮಾಡಿದಂತಹ ಘೋರ ಕಾರ್ಯವೇನು ಉಂಟೋ ಅದರಲ್ಲಿ ನಿನ್ನ ಪಾತ್ರವೇ ದೊಡ್ಡದು.
ಓಹೋ ಆ
ನಾನು ಎಲ್ಲ ವಿಷಯದಲ್ಲೂ ಒಪ್ಪಿಕೊಂಡಿದ್ದೇನೆ.
ಹೌದಲ್ವೇ?
ಆದ್ದರಿಂದ ಸುದರ್ಶನ ಒಂದು ಮಾತು, ನೀನು ಸುದರ್ಶನ, ಇದೊಂದು ಒಳ್ಳೆಯ ಸಂದರ್ಶನ, ನೀನು ಲೋಕಕ್ಕೆ ನಿದರ್ಶನ, ಎಂದಿಗೂ ಆಗದಿರುವ ಅಪದರ್ಶನ, ಇಂದಿಗೂ ಹೀಗೆ ಇದ್ದರೆ ನಿನಗೆ ಈಡುವೆ ನಾನು ಶುಭ ದರ್ಶನ.
ಹಾ ಏನು? ಆ ಹೌದು ಹೌದು. ಹಾ ಹಾ ಸ್ವಾಮಿ, ಬಹಳ ಸಂತೋಷವಾಯಿತು. ಒಂದು ವಿಚಾರ, ಈಗಲಾದರೂ ಅಧ್ಯಕ್ಷರಿಗೆ ಗೊತ್ತಾಯ್ತಲ್ಲ ಕಾರ್ಯಕರ್ತರ ಕೆಲಸ ಏನೆಂಬುದು.
ಏನು ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಬಹಳ ಸಂತೋಷವಾಯಿತು.
ಹಾ,
ನಾನು ಯಾಕೆ ಈ ಮಾತುಗಳನ್ನು ಹೇಳಿದೆ?
ಯಾಕೆ?
ಇದು ತನಕ ನಾನು ಯಾವುದೇ ಅಪೇಕ್ಷೆಯನ್ನಿಟ್ಟು ಕೆಲಸ ಮಾಡಿದವನೇ ಅಲ್ಲ.
ಹಾ ಹ್ಮ್
ಹಾಗೆಂದು ಲಕ್ಷ್ಮೀದೇವಿ ಕೇವಲ ನಿಮ್ಮನ್ನು ಮಾತ್ರ ಹೊಗಳುವಾಗ ನಾವು ಕೂಡ ಬೇರೆ ಬೇರೆ ಎಂಬಂತ ಆಲೋಚನೆ ನಮ್ಮೊಳಗೆ ಬಂತು.
ಹಾ ಓಹೋ
ಆದ್ದರಿಂದ ನನ್ನತನವನ್ನು ಸ್ಥಾಪಿಸುವುದಕ್ಕೆ ಬೇಕಾಗಿ ನಾನು ಕೆಳಗಿಳಿದು ಬಂದವನು.
ಹಾ ಹಾ
ಅರ್ಥವಾಯ್ತಲ್ಲ ನನ್ನ ಮಹಿಮೆ ಮಹಾತ್ಮೆ ಏನೆಂಬುದನ್ನು.
ಖಂಡಿತವಾಗಲೂ ತಿಳಿದು.
ಹಾ ಸ್ವಾಮಿ, ಇನ್ನು ನಿಮಗೆ ಯಾವ ಬೇಡ, ನನಗೆ ಅಗತ್ಯವಿರುವಾಗ ನಾನು ಬರುತ್ತೇನೆ, ನಿಮಗೆ ಅಗತ್ಯವಿರುವಾಗ ನೀವು ಕರೆಯುವುದಲ್ಲ.
ಹಾ ಆಯ್ತು, ಖಂಡಿತವಾಗಿ.
ನನಗೆ ಯಾವಾಗ ಬರಬೇಕು ಅಂತ ಕಾಣ್ತದೋ, ಯಾವಾಗ ಪ್ರವೇಶ ಮಾಡಬೇಕು ಅಂತ ಕಾಣ್ತದೋ ಆವಾಗ ಪ್ರವೇಶ ಮಾಡ್ತೇನೆ.
ಹಾ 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 ಆದೀತು, ಒಳ್ಳೇದಾಗ್ಲಿ. ಅಹಂಕಾರ ಎನ್ನುವುದು ತಲೆಗೇರಿದ್ರೆ ಹೀಗೆ ಆಗುದು. ಇನ್ನೊಂದು ಗಾದೆ ಕೇಳಿಲ್ವಾ, ಅತ್ಯುನ್ನತಿ ಪತನ ಹೇತು.
ಹಾ
ಅಹಂಕಾರದ ಅಮಲು ಯಾರಿಗೆ ತಲೆಗೆ ಏರ್ತದ ಒಂದಲ್ಲ ಒಂದು ದಿವಸ ಅದು ಇಳೀಲೇಬೇಕು.
ಹಾ ಹೌದು.
ಅಂತ ಸಮಯ ಅದಾಗ್ಲಿ ಬಂದು ಸಮೀಪಿಸದೆ ನಿನಗೇನಾದ್ರೂ ಹೇಳಿದ್ರೆ ಬೇಸರಿಸಬೇಡ, ಮನಸ್ಸಿಗೆ ತಗೊಳ್ಬೇಡ.
ಹಾ ಹಾ ಇಲ್ಲ ಸ್ವಾಮಿ. ಹಾ
ಆ ಸಮಯಕ್ಕಾಗಿ ಕಾಯುತ್ತಿರೋಣ. ಹೀಗೆ ಬಾ.
ನಿನ್ನೆ ಸಹಾಯವನು ಮತ್ಸ್ಯನ ರೆಕ್ಕೆಯೋ.
ಬಹಳಷ್ಟು ಮಾತನಾಡಿದ್ದೀರಿ ಲಕ್ಷ್ಮೀದೇವಿ.
ಹೌದು.
ತಮ್ಮ ಗಂಡನ ಬಗ್ಗೆ ಬಹಳಷ್ಟು ನೀವು ಅಧ್ಯಯನ ನಡೆಸಿದ್ದೀರಿ. ಅಧ್ಯಯನವೇ ಅಲ್ಲ, ಜೊತೆಗೆ ಇರುವವರಲ್ವೇ? ತನ್ನ ಗಂಡನ ಬಗ್ಗೆ ಅಷ್ಟೆಲ್ಲವನ್ನು ತಿಳಿದುಕೊಳ್ಳುವಾಗ ಜೊತೆಯಲ್ಲಿರುವಂತಹ ಸುದರ್ಶನನ ಪರಾಕ್ರಮ ಏನೆಂಬುದನ್ನು ನೀವು ತಿಳಿದುಕೊಳ್ಳಲೇ ಇಲ್ಲ. ಅಮ್ಮ, ಮತ್ಸ್ಯನ ರೆಕ್ಕೆಯಲ್ಲಿ ಇದ್ದವನು ಯಾರೆಂದು ಗೊತ್ತೇ ಅಮ್ಮ? ಇದೇ ಸುದರ್ಶನ. ಯಾಕಂದ್ರೆ ಮತ್ಸ್ಯಕ್ಕೆ ಕಾಲು ಇಲ್ಲ, ಕೈ ಇಲ್ಲ, ಆ ತಮಾಸುರನನ್ನು ಕೊಲ್ಲುವುದಕ್ಕೆ ಅಂತೇ ಸಾಧ್ಯವೇ ಇಲ್ಲ. ರೆಕ್ಕೆಯಿಂದ ಬಡಿದು ಕೊಲ್ಲಬೇಕು ಅಂತ ಆದರೆ ಆ ರೆಕ್ಕೆಯಲ್ಲಿ ಇದ್ದವನು ಯಾರಮ್ಮ? ಇದೇ ಸುದರ್ಶನ.
ಹೌದೇ?
ಬಳಿಕ ಕೂರ್ಮಾವತಾರವನ್ನು ತಾಳಿದರು ಎಂಬ ಹಾಗೆ ಹೇಳಿದಿರಿ.
ಹೌದು.
ಒಂದು ಕೇವಲ ಒಂದು ಗೆರಟೆ, ಅಷ್ಟು ದೊಡ್ಡ ಮಂದರ ಪರ್ವತವನ್ನು ಎತ್ತುವುದಕ್ಕೆ ಸಾಧ್ಯ ಉಂಟೇ ಹೇಳಿ? ನಿಮ್ಮಿಬ್ಬರ ಸ್ವಯಂವರದ ಸಂದರ್ಭ, ಲಕ್ಷ್ಮೀ ಸ್ವಯಂವರ, ಮಂದರ ಪರ್ವತವನ್ನು ಎತ್ತುವಂತಹ ಸಂದರ್ಭದಲ್ಲಿ ಆ ಕೂರ್ಮನ ಚಿಪ್ಪಿನಲ್ಲಿದ್ದದ್ದು ನಾನೇ ಅಮ್ಮ.
ಹಾ ಹಾ ಸತ್ಯ. ಏನು ಹೇಳ್ತಿದೀಯಾ?
ಹೌದಮ್ಮ. ಆ ಬಳಿಕ ಯಾವ ಅವತಾರವನ್ನು ತಾಳಿದರು?
ವರಾಹ ಅವತಾರವನ್ನು.
ವರಾಹ ಅವತಾರವನ್ನು ತಾಳಿ ಭೂಲೋಕದಲ್ಲಿ ಭೂದೇವಿಯನ್ನು ವಿಧ ವಿಧವಾಗಿ ಪೀಡಿಸುವುದಕ್ಕೆ ಬೇಕಾಗಿ ಆ ಕನಕಾಕ್ಷ ಬಂದಾಗ ಚಾಪೆಯ ಹಾಗೆ ತನ್ನ ಕೈ ಕೆಳಗೆ ಇಟ್ಟು ಓಡ್ತಾ ಇದ್ದ, ರಸಾತಳಕ್ಕೆ ಇಳೀತಾ ಇದ್ದ ಆ ಹಿರಣ್ಯಾಕ್ಷ.
ಹಾ
ಅಂತಹ ಸಂದರ್ಭದಲ್ಲಿ ಆ ಹಿರಣ್ಯಾಕ್ಷನನ್ನು ವಧಿಸಿದ್ದು ಹೇಗೆ? ತನ್ನ ಕೋರೆ ದಾಡೆಯಿಂದ.
ಕೋರೆ ದಾಡೆಯಿಂದ.
ಆ ಸಂದರ್ಭದಲ್ಲಿ ಕೋರೆ ದಾಡೆಯಾಗಿದ್ದವನೂ ನಾನೇ ಅಮ್ಮ.
ಹೌದೇ?
ಆ ಬಳಿಕ ಯಾವ ಅವತಾರವನ್ನು ನೀವು ಹೇಳಿದಿರಿ?
ನರಸಿಂಹನ ಅವತಾರ.
ನರಸಿಂಹನ ಅವತಾರವನ್ನು ತಾಳಿ ಆ ಹಿರಣ್ಯಕಶಿಪನನ್ನು ವಧಿಸುವಂತಹ ಸಂದರ್ಭದಲ್ಲಿ ಹೇಗೆ ಅವನಿಗೆ ವರವಿದ್ದದ್ದೇ ಹಾಗೆ ನಖದಿಂದ ಅಲ್ವೇ?
ಹಾ ತನ್ನ ನಖದಿಂದ ನಖದಿಂದ. ಹಾ
ಆ ನಖದ ಒಳಗೆ ಇದ್ದವನೂ ನಾನೇ ಅಮ್ಮ.
ಹೌದೇ?
ಆ ಬಳಿಕ ಯಾವ ಅವತಾರವನ್ನು ನೀವು ಹೇಳಿದಿರಿ?
ವಾಮನ ಅವತಾರವನ್ನು.
ವಾಮನ ಅವತಾರವನ್ನು ತಾಳಿ ಬಲಿ ಚಕ್ರವರ್ತಿಯನ್ನು ಪಾತಾಳಕ್ಕೆ ತಳ್ಳುವಂತಹ ಸಂದರ್ಭದಲ್ಲಿ ಅವರು ಉಪಯೋಗಿಸಿದ್ದು ಏನನ್ನು ಅಲ್ವೇ?
ತನ್ನ ಪಾದವನ್ನು. ಹೌದು.
ಕೈಯಿಂದ ಕಸುಗಿದ್ದಲ್ಲ ಆತನ ಹತ್ತನ್ನು ಅಲ್ವೇ?
ಹಾ
ಆ ಕಾರಣಕ್ಕೆ ಬೇಕಾಗಿ ಪಾದದಿಂದ ಪಾತಾಳಕ್ಕೆ ತಳ್ಳುವಂತಹ ಸಂದರ್ಭದಲ್ಲಿ ಅವರ ಪಾದವಾಗಿ ಬೆಳೆದವನು ಈ ಸುದರ್ಶನ.
ಹಾ ಹಾ
ಈ ಸುದರ್ಶನ ಇದು ನಿಮಗಿನ್ನೂ ತಿಳಿದಿಲ್ವೇ ಅಮ್ಮ?
ಹೌದೇ?
ನಿಮಗೆ ಸಂಶಯ ಉಂಟು ಅಂತ ಆದ್ರೆ ನಿಮ್ಮ ಗಂಡನಲ್ಲಿ ಕೇಳಿ ವಿಚಾರಿಸಬಹುದು.
ಹಾ ನಿನ್ನ ಮೇಲೆ ನನಗೆ ನಂಬಿಕೆ ಬರುವುದಿಲ್ಲ. ನಾನು ನನ್ನ ಸ್ವಾಮಿಯವರ ಹತ್ರ ಕೇಳಿ ಬರುತ್ತೇನೆ.
ಆಗಲಿ ಆಗಲಿ, ವಿಚಾರಿಸಿ.
ಸ್ವಾಮಿ.
ಲಕ್ಷ್ಮಿ, ಕರಂದಿಯ ಸುದೀರ್ಘವಾದ ಸಂಭಾಷಣೆ ನಡೀತಾ ಇತ್ತು, ಹಾಗೆ ನಿದ್ದೆ ಹೋಗಿಬಿಟ್ಟೆ.
ಹೌದು ಸ್ವಾಮಿ. ಹಾ
ಏನಂತೆ ಹುಡುಗ ಏನು ಹೇಳಿದ?
ಏನು ಸ್ವಾಮಿ, ಏನು
ಅರ್ಥವಾಯ್ತಮ್ಮ. ಸದಾಕಾಲ ನಿದ್ದೆ ಮಾಡುವವರು ಕೂಡ ಈ ಮಟ್ಟಕ್ಕೆ ಬೆಳೆಯುವುದಕ್ಕೆ ಸಾಧ್ಯ ಉಂಟು ನೀವೇ ಹೇಳಿ.
ಸದಾ ನಿದ್ದೆ ಮಾಡು
ಕೆಲವರು ನಿದ್ದೆ ಮಾಡುವ ಸಮಯದಲ್ಲಿಯೂ ಕೆಲಸ ಮಾಡ್ತಾರೆ, ಆರೋಗ್ಯ ಹಾಳು ಮಾಡಿಕೊಂಡು, ಆದ್ರೂ ಮೇಲೆ ಬರುವುದಕ್ಕೆ ಆಗುವುದಿಲ್ಲ.
ಅಲ್ಲ, ನೀನು ಒಂದು ವಿಷಯವನ್ನು ಮಾತ್ರ ಅರ್ಥ ಮಾಡಿಕೊಳ್ಳಲೇ ಇಲ್ಲಲ್ಲ.
ಏನು
ನಾನು ಸದಾ ನಿದ್ದೆ ಮಾಡುವುದಿಲ್ಲ, ಬೇಕಾದಾಗ ಮಾತ್ರ ನಿದ್ದೆ ಮಾಡುದು.
ಇಲ್ಲಿ ಹೆಂಡತಿಯೊಟ್ಟಿಗೆ ಮಗ ಜಗಳ ಮಾಡ್ತಾ ಇದ್ದಾನೆ, ತಂದೆಗೆ ಯಾವ ರೀತಿಯ ನಿದ್ದೆ?
ನಡೀಲಿ ಅಂತ
ಕೆಲವು ಮನೆಯಲ್ಲೆಲ್ಲ ಹೆಂಗಸರು ಮಾತಾಡಿದ್ರೆ ಸ್ವರ ಎತ್ತಿದ್ರೆ ಸಾಕು, ಗಂಡನಿಗೆ ನಿದ್ದೆ ಬರ್ತದೆ.
ಅಮ್ಮ ಮಗಂದು ಸಂಭಾಷಣೆ ಅಲ್ಲ, ನಡೀಲಿ ನಡೀಲಿ ಅಂತ.
ಹಾ ಹಾ ಹಾ.
ಮತ್ತೆ ಏನಂತ ಏನು ಹೇಳಿ?
ಅವಳಿಗೆ ಸಂಶಯ ಉಂಟಂತೆ, ಆ ಸಂಶಯವನ್ನು ನೀಗ
ಹಾ, ಏನು?
ಸ್ವಾಮಿ, ನೀವು ಲೋಕ ಕಲ್ಯಾಣಕ್ಕಾಗಿ ಮಾಡಿದಂತಹ ಅದೆಷ್ಟೋ ಪರಾಕ್ರಮದ ಕಾರ್ಯಗಳಲ್ಲಿ ಈ ಸುದರ್ಶನದು ಪಾತ್ರ ಇದೆ ಅಂತ ಹೇಳುತ್ತಿದ್ದಾನೆ.
ಹಾ, ಯಾವ ವಿಷಯ ಹೇಳಿದ?
ಇದು ಹೌದೇ ಸ್ವಾಮಿ?
ಯಾವ ವಿಷಯ ಹೇಳಿದ?
ನೀವು ಮತ್ಸ್ಯಾವತಾರವನ್ನು ತಾಳಿದಾಗ ರೆಕ್ಕೆಯಾಗಿದ್ದಂತೆ.
ಓಹೋ ಹೋ ಲಕ್ಷ್ಮಿ,
ನಾನು ನಾನು
ಹಾ
ಈಗ ಅವತಾರದ ವಿಷಯ ಹೇಳಿದ್ನ?
ಹೌದು.
ಒಂದೇ ವಾಕ್ಯದಲ್ಲಿ ಮುಗಿಸಿರ್ತೇನೆ, ಹೇಳು, ಕೇಳ್ತೀಯಾ?
ಹಾ
ಮತ್ಸ್ಯಾವತಾರದಲ್ಲಿ ನಾನಾಗಿದ್ದೆ
ನಾನಾಗಿದ್ದೆ ನಿನ್ನ ರೆಕ್ಕೆ.
ನಾನು ಮತ್ಸ್ಯವಾಗಿದ್ದಾಗ ನೀನಾಗಿದ್ದೆ ನನ್ನ ರೆಕ್ಕೆ, ಅದರಿಂದ ನಾನು ಸಮುದ್ರನ ಹೊಕ್ಕೆ, ಮುರಿದ್ದೆ ಸೋಮನ ಬುಕ್ಕೆ, ಊದಕ್ಕೆ ನಿನಗೇನು ಸುಕ್ಕೆ.
ನೀನು ಮತ್ತೆ ಹಾ ಹೌದು. ಹಾ ಕೇಳಿ ಕೇಳಿ ಅವರು.
ನಂತರ ಕೂರ್ಮಾವತಾರ. ಕೂರ್ಮಾವತಾರದಲ್ಲಿ ನಾನು ಕೂರ್ಮನಾಗಿದ್ದಾಗ ಇವನಾಗಿದ್ದ ನನ್ನ ಚಿಪ್ಪು, ಅದು ಅಲ್ಲ ಅಂತ ಹೇಳುವುದೇ ಶುದ್ಧ ತಪ್ಪು. ವಾದವನ್ನು ನೀನು ಒಪ್ಪು, ನೀನು ಬರೇ ಬೆಪ್ಪು.
ಹಾ ಹೇಳಿ.
ವರಾಹ ಅವತಾರದಲ್ಲಿ ನಾನು ವರಾಹನಾಗಿದ್ದಾಗ ಇವನಾಗಿದ್ದ ನನ್ನ ಕೋರೆ ದಾಡೆ, ಅದರಿಂದಲೇ ತೊಲಗಿತು ಹಿರಣ್ಯಾಕ್ಷನ ಪೀಡೆ, ಪ್ರಪಂಚಕ್ಕಾಯಿತು ಒಳಿತು ನೋಡೆ, ನಿನಗೇನು ಬಂತು ಕೇಡೆ.
ಹಾ ಹಾ ಹ್ಮ್ ಹಾ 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 ಹಾ
ಆ ನಂತರದಲ್ಲಿ ನರಸಿಂಹಾವತಾರದಲ್ಲಿ ನಾನು ನರಸಿಂಹನಾಗಿದ್ದಾಗ ಇವನಾಗಿದ್ದ ನನ್ನ ನಖ, ಅದರಿಂದಲಾಗಿ ಪ್ರಪಂಚದಿಂದ ತೊಲಗಿತು ದುಃಖ, ಇವನೇ ನನ್ನ ಪರಮ ಸಖ.
ಹಾ ಹ್ಮ್ ಹ್ಮ್
ಇವತ್ತು ಅವನು ಹೇಳುವುದಕ್ಕಿಂತ ಹೂ ಅನ್ನೋದೇ ಪರಮ ಸುಖ.
ಹ್ಮ್ ಹಾ
ಆ ನಂತರದಲ್ಲಿ ಯಾವ ಅವತಾರ?
ವಾಮನ ಅವತಾರ.
ವಾಮನಾವತಾರ.
ಹೌದು.
ವಾಮನಾವತಾರದಲ್ಲಿ ನಾನು ವಾಮನನಾಗಿದ್ದಾಗ ಇವನಾಗಿದ್ದ ನನ್ನ ಪಾದ, ಅದರಿಂದಲೇ ಬಲಿಚಕ್ರವರ್ತಿಯು ಪಾತಾಳಕ್ಕೆ ಹೋದ, ಪ್ರಪಂಚಕ್ಕಾಯಿತು ಅದರಿಂದ ಮೋದ.
ಹಾ ಹೌದು. ಹಾ ಹ್ಮ್
ಬಿಡು ಇನ್ನಾದರೂ ನಿನ್ನ ಮನಸ್ಸಿನ ಖೇದ.
ಹ್ಮ್
ಲಕ್ಷ್ಮಿ, ಇನ್ನೂ ಉಂಟೆ ವಾದ.
ಇಲ್ಲ ಸ್ವಾಮಿ, ನನಗೆ ಗೊತ್ತಿಲ್ಲ. ನೀವು ಏನು ಬೇಕಾದರೂ ಮಾಡಿಕೊಳ್ಳಿ, ನಾನು ನಿಮ್ಮ ಸುದ್ದಿ ಬರುವುದಿಲ್ಲ.
ಸುದರ್ಶನ,
ಅರ್ಥವಾಯಿತೇ? ಸಹಜ ಸಹಜವಲ್ವೇ ಇದು?
ಸಹಜಬಹುದಿ ವಾಣಿ ನಿನ್ನಂತಹ ಪರಾಕ್ರಮಿ ಭುವನ ಮೂರರೊಳಿಹರೇ. ಸುರ ಅಸುರರೋಳ್ ಪರಿಗಿಸಬಹುದು ಬಹುಮತ ನಿನಗೆ ಸಹಜಬಹುದು.
ಸ್ವಾಮಿ, ನಾನು ಹೇಳಿದ್ದು ಸಹಜವಲ್ವೇ?
ಸುದರ್ಶನ, ಆ ಸಹಜವಾಗಿ ಖಂಡಿತವಾಗ್ಲಿಯೂ ಹೌದು, ಸತ್ಯವಾಗಿ ಹೇಳ.
ಸುಳ್ಳಾಡಿದ್ದೇನೆ? ಹಾ ಏನು?
ಭುವನ ಮೂರರಲ್ಲಿ ನಿನ್ನಂತ ಪರಾಕ್ರಮಿ, ಅದು ದೊರ ಪರಾಕ್ರಮಿ ಯಾರೂ ಇಲ್ಲ, ನನ್ನ ಕಣ್ಣೆದುರು ಯಾರಿಲ್ಲ, ನೀನೇ ಶ್ರೇಷ್ಠ.
ಹಾ ಓಹೋ. ಹಾ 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 ಹಾ
ನಿನ್ನಿಂದಾಗಿ ನಾನು ಇದರ ಉದರಿಗೆ ಮಾಡಿದಂತಹ ಘೋರ ಕಾರ್ಯವೇನು ಉಂಟೋ ಅದರಲ್ಲಿ ನಿನ್ನ ಪಾತ್ರವೇ ದೊಡ್ಡದು.
ಓಹೋ. ಹಾ
ನಾನು ಎಲ್ಲ ವಿಷಯದಲ್ಲೂ ಒಪ್ಪಿಕೊಂಡಿದ್ದೇನೆ.
ಹೌದಲ್ವೇ?
ಆದ್ದರಿಂದ ಸುದರ್ಶನ ಒಂದು ಮಾತು, ನೀನು ಸುದರ್ಶನ, ಇದೊಂದು ಒಳ್ಳೆಯ ಸಂದರ್ಶನ, ನೀನು ಲೋಕಕ್ಕೆ ನಿದರ್ಶನ, ಎಂದಿಗೂ ಆಗದಿರುವ ಅಪದರ್ಶನ, ಇಂದಿಗೂ ಹೀಗೆ ಇದ್ದರೆ ನಿನಗೆ ಈಡುವೆ ನಾನು ಶುಭ ದರ್ಶನ.
ಹಾ ಏನು? ಹಾ ಹೌದು ಹೌದು. ಹಾ ಹಾ ಸ್ವಾಮಿ, ಬಹಳ ಸಂತೋಷವಾಯಿತು. ಒಂದು ವಿಚಾರ, ಈಗಲಾದರೂ ಅಧ್ಯಕ್ಷರಿಗೆ ಗೊತ್ತಾಯ್ತಲ್ಲ ಕಾರ್ಯಕರ್ತರ ಕೆಲಸ ಏನೆಂಬುದು.
ಏನು ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಬಹಳ ಸಂತೋಷವಾಯಿತು.
ನಾನು ಯಾಕೆ ಈ ಮಾತುಗಳನ್ನು ಹೇಳಿದೆ?
ಯಾಕೆ?
ಇದು ತನಕ ನಾನು ಯಾವುದೇ ಅಪೇಕ್ಷೆಯನ್ನಿಟ್ಟು ಕೆಲಸ ಮಾಡಿದವನೇ ಅಲ್ಲ.
ಆ.
ಹಾಗೆಂದು ಲಕ್ಷ್ಮೀದೇವಿ ಕೇವಲ ನಿಮ್ಮನ್ನು ಮಾತ್ರ ಹೊಗಳುವಾಗ ನಾವು ಕೂಡ ಬೇರೆ ಬೇರೆ ಎಂಬಂತ ಆಲೋಚನೆ ನಮ್ಮೊಳಗೆ ಬಂತು.
ಆ. ಓಹೋ.
ಆದ್ದರಿಂದ ನನ್ನತನವನ್ನು ಸ್ಥಾಪಿಸುವುದಕ್ಕೆ ಬೇಕಾಗಿ ನಾನು ಕೆಳಗಿಳಿದು ಬಂದವನು.
ಆ.
ಅರ್ಥವಾಯ್ತಲ್ಲ ನನ್ನ ಮಹಿಮೆ ಮಹಾತ್ಮೆ ಏನೆಂಬುದನ್ನು?
ಖಂಡಿತವಾಗಲೂ ತಿಳಿದು.
ಹಾ ಸ್ವಾಮಿ, ಇನ್ನು ನಿಮಗೆ ಯಾವ ಬೇಡ, ನನಗೆ ಅಗತ್ಯವಿರುವಾಗ ನಾನು ಬರ್ತೇನೆ, ನಿಮಗೆ ಅಗತ್ಯವಿರುವಾಗ ನೀವು ಕರೆಯುವುದಲ್ಲ.
ಆ. ಆಯ್ತು. ಖಂಡಿತವಾಗಿ.
ನನಗೆ ಯಾವಾಗ ಬರಬೇಕು ಅಂತ ಕಾಣ್ತದೋ, ಯಾವಾಗ ಪ್ರವೇಶ ಮಾಡಬೇಕು ಅಂತ ಕಾಣ್ತದೋ ಆವಾಗ ಪ್ರವೇಶ ಮಾಡ್ತೇನೆ.
ಆ. ಆ. ಆದೀತು, ಒಳ್ಳೇದಾಗ್ಲಿ. ಅಹಂಕಾರ ಎನ್ನುವುದು ತಲೆಗೇರಿದ್ರೆ ಹೀಗೆ ಆಗುದು. ಇನ್ನೊಂದು ಗಾದೆ ಕೇಳಿಲ್ವಾ? ಅತ್ಯುನ್ನತಿ ಪತನ ಹೇತು.
ಹಾ.
ಅಹಂಕಾರದ ಅಮಲು ಯಾರಿಗೆ ತಲೆಗೆ ಏರ್ತದ, ಒಂದಲ್ಲ ಒಂದು ದಿವಸ ಅದು ಇಳೀಲೇಬೇಕು. ಅಂತ ಸಮಯ ಅದಾಗ್ಲಿ ಬಂದು ಸಮೀಪಿಸದೆ. ನಿನಗೆ ಏನಾದ್ರೂ ಹೇಳಿದ್ರೆ ಬೇಸರಿಸಬೇಡ, ಮನಸ್ಸಿಗೆ.
ಇಲ್ಲ ಸ್ವಾಮಿ.